ಗುರುಶರಣಂ. ನಮಸ್ತೆ. ತುಂಬ ಸಂತೋಷ ಆಗುತ್ತೆ ನೀವು ಕೊಡುವ ಪ್ರೇರಣೆ, ಯೂಟ್ಯೂಬ್ ಈ ವಿಡಿಯೋಗಳು ಮತ್ತು ಅದು ಸಾರ್ಥಕತೆಯನ್ನು ಕೊಡ್ತಾ ಇದೆ. ನಾವು ಜ್ಞಾನವನ್ನು ಇದರ ಮೂಲಕ ಹಂಚುವಂಥ, ಹೇಳುವಂಥದ್ದಲ್ಲ, ಹಂಚುವಂಥ ಒಂದು ಪ್ರೋಸೆಸ್ಸಿಗೆ ನೀವು ಕೊಡ್ತಾ ಇರೋ ಕಮೆಂಟ್ಸ್ಗಳು, ನೀವು ಕೇಳ್ತಾ ಇರೋ ಪ್ರಶ್ನೆಗಳು ನಮಗೆ ಪ್ರೇರಣೆಯನ್ನು ತುಂಬ್ತಾ ಇದೆ. ಸೊ ಕೆಲವೊಬ್ಬರು ಕುಲದೇವತೆಗಳ ಬಗ್ಗೆ ಕೇಳಿದ್ರಿ, ತುಂಬ ಸಂತೋಷ. ಈ ಕುಲದೇವತೆ ಅನ್ನೋ ವಿಷಯದಲ್ಲಿ ತುಂಬ ದೀರ್ಘವಾದ ವಿಚಾರಗಳು ನಮ್ಮ ಗಮನಕ್ಕೆ ಬಂದಿದೆ. ಸ್ವತಃ ನಾವು ಕೂಡ ಕೆಲವೊಂದು ವಿಷಯಗಳನ್ನು ಅನುಭವಿಸಿದ್ದೇವೆ. ಈ ಕುಲದೇವತೆಗಳನ್ನು ಕಂಡುಕೊಳ್ಳೋದು ಹೇಗೆ ಅಂತ. ಈ ಕುಲದೇವತೆಯನ್ನು ಕಂಡ್ಕೋಬೇಕಾದ್ರೆ ನಾವು ನಮ್ಮ ಕುಲದ ಬಗ್ಗೆ ತಿಳ್ಕೋಬೇಕು. ನಮ್ಮ ಕುಲ ಅಂದರೆ ಏನು ಅಂದರೆ, ನನ್ನ ತಂದೆ ತಾಯಿ ಅವ್ರು ಹೇಗೆ ಬಂದರು, ಅವರ ನಂಬಿಕೆಗಳೇನಿತ್ತು, ಅವರು ಆರಾಧಿಸ್ತಿದ್ದಂಥ ದೇವರು ಯಾರು ಅಂತ. ಈಗ ನಮ್ಮ ತಂದೆ ತಾಯಿ ಹೇಗಪ್ಪ ಮಾಡಿದ್ರು ಅಂತಂದರೆ, ಅವರ ತಂದೆ ತಾಯಿ ಎಂದರು ಏನು ನಡ್ಕೊಂಡು ಬಂದರು ಅನ್ನುವಂಥದ್ದು ವಿಷಯ. ಅವರ ತಂದೆ ತಾಯಿ ಹೇಗೆ ನಡ್ಕೊಂಡ್ರು ಅಂತಂದರೆ ಅವರ ತಂದೆ ತಾಯಿ ಅಂತ. ಹೀಗೆ ಇವತ್ತು ನಾನು ಎಕ್ಸಿಸ್ಟೆನ್ಸಲ್ಲಿದ್ದೀನಿ ಅಂದರೆ ಅದ್ರ ಹಿಂದೆ 144 ಪಿತೃಗಳು ಇದ್ದಾರೆ ಅನ್ನುವಂಥದ್ದು ಒಂದು ವಿಷಯ. ಅದೊಂದು ಕ್ಯಾಲ್ಕುಲೇಷನ್ ಇದೆ, ಇರಲಿ. ಸೊ ಈ ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, ಕಾಲಾನುಘಟ್ಟದಲ್ಲಿ ಈಗ ಹೇಗೆ ನಾವು ನಮ್ಮ ಕುಲವನ್ನು ಕಂಡುಕೊಳ್ಳೋದು ಹೇಗೆ ಅನ್ನೋದು ಹಿಂದಿನ ಕಾಲದಲ್ಲೂ ನಮ್ಮ ಅಜ್ಜ ಮುತ್ತಜ್ಜರ ಕಾಲದಲ್ಲೂ ಕೂಡ ಅವ್ರಿಗೂ ಈ ಸಂಶಯ ಬಂದಿರಲೇಬೇಕು ಅಂತ. ಸೊ ಈ ಸಂಶಯ ಬಂದಿದ್ದಕ್ಕೆ ಅವಾಗ ಅವ್ರು ಹೇಳೋರು ಸಿಕ್ಕಿಲ್ಲದೆ ಇರೋ ಸಮಯದಲ್ಲಿ, ಅಂದರೆ ಇದು ಆಗಿದ್ದು ಯಾವಾಗ, ನಮ್ಮಲ್ಲಿ ಈ tradition family to family run ಆಗ್ತಾಯಿತ್ತು, ಕುಲದೇವತೆ ಯಾರು ಅಂತ ಗೊತ್ತಾಗ್ತಾಯಿತ್ತು. ಬಟ್ ಯಾವಾಗ ನಮ್ಮ ದೇಶಕ್ಕೆ ಹೊರದೇಶವರ ಆಕ್ರಮಣ ಆಯಿತೋ, ಆಕ್ರಮಣಕ್ಕೆ ನಮ್ಮ ಸಂಪ್ರದಾಯಗಳು ಬಲಿ ಆಯಿತು, ಆಚರಣೆಗಳು ಸತ್ತೋಯ್ತು, ಆಗ ಈ ಚೇನ್ ಎಲ್ಲ ಲಿಂಕ್ ಮಿಸ್ ಆಯಿತು. ಸೊ ಮಿಸ್ ಆದಾಗ ಏನಾಯಿತು, ಆವಾಗ ಆ ಒಂದು ಸಮಯದಲ್ಲಿ ಕುಲದೇವತೆಗಳನ್ನು ಹುಡ್ಕೊಂಡು ಹೋದಾಗ ನಡ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಬಂತಂದರೆ, ಆ ಟೈಮಿನ ಪಾಪ್ಯುಲಾರಿಟಿ ಏನಿತ್ತು, ಆ ಟೈಮಿನ ಒಂದು ಯಾವ ದೇವರ ಒಂದು ಇನ್ಫ್ಲೂಯೆನ್ಸ್ ಇತ್ತು, ಯಾವ ಗುರುಗಳ ಇನ್ಫ್ಲೂಯೆನ್ಸ್ ಇತ್ತು, ಅದರ ಮೇಲೆ ಭಾಳ ಜನ ಏನು ಮಾಡಿದ್ರು, ನಾವು ಈ ಗುರುಗಳನ್ನು ಅನುಸರಿಸ್ಕೊಂಡು ಹೋಗ್ತೇವೆ ಅಥವಾ ಈ ದೇವತೆಯನ್ನು ಅನುಸರಿಸ್ಕೊಂಡು ಹೋಗ್ತೇವೆ ಅಂತಾಯಿತು. ಸೊ ಇನ್ವೇರಿಯಬಲಿ ಮೂಲದಲ್ಲಿ ಏನಿತ್ತು ಅದು ನಮ್ಗೆ ಗೊತ್ತಿಲ್ಲ. ಅದು ಕಾಲಾಂತರದಲ್ಲಿ ಸಂತತಿಯ ಅನುಸಾರವಾಗಿ ತಂದೆ ತಾಯಿಗಳಿಂದ ಅಜ್ಜ ಅಜ್ಜಿ ಮುತ್ತಜ್ಜಿಯಲ್ಲಿ ಅದು ಕಾಲಾಂತರದಲ್ಲಿ ರೂಪ ಬದಲಿಸ್ಕೊಳ್ತಾ ಹೋಯಿತು. ಬಟ್ ನಮ್ಮದು ಲಕ್ ಏನಂತಂದರೆ, ನಮ್ಮ ನಿಜವಾದ ದೇವಸ್ಥಾನಗಳು ಏನಿದೆ ಮತ್ತು ನಿಜವಾದ ಗುರುಗಳ ಮಠಗಳೇನಿದೆ, ನಮ್ಮ ಲಕ್ ಏನಂತಂದರೆ ಸಾವಿರಾರು ವರ್ಷಗಳ ಪರಂಪರೆಯಿಂದ ಬಂದಿರುವಂಥದ್ದು. ನೀವೊಂದು ದೇವಸ್ಥಾನಕ್ಕೆ ಹೋದರೆ ಅದಕ್ಕೆ ಹೇಳ್ತೀವಿ, ಇದಕ್ಕೊಂದು 1000 ವರ್ಷ ಇತಿಹಾಸ ಇದೆ ಅಂತ. ಈಗಿನ ಮಾಡರ್ನ್ ಟೆಂಪಲ್ಲು, ಈ ಟಾಯ್ಲೆಟಿಗೆ ಹಾಕೋ ಟೈಲ್ಸ್ನ ಹಾಕಿ ಕಟ್ತಾರಲ್ಲ, ಆ ಟೆಂಪಲ್ ಬಗ್ಗೆ ಮಾತಾಡ್ತಾ ಇಲ್ಲ. ಹಳೆ ಟೆಂಪಲ್ ಸುಮಾರು 1000 ವರ್ಷ, 2000 ವರ್ಷ ಹಳೆಯ ಟೆಂಪಲ್ ಅಂತ ಹೇಳ್ತಾರೆ ನೋಡಿ.
ಅದು ಈ ನಮ್ಮ ಕುಲದೇವತೆಗಳಿಗೆ ಲಿಂಕ್ ಆಗಿರುವಂಥದ್ದು. ಸೊ ಅದು ಸನಾತನವಾಗಿದೆ, ನಾವು ಅಲ್ಲಿಂದನೇ ಬಂದಿರೋದಾದ್ದರಿಂದ ನಾವು ಅದನ್ನು ಗುರುತಿಸೋಕ್ಕಾಗತ್ತೆ ಅಂತ. ಮತ್ತು ಗುರುಗಳು ಹೇಗೆ ಬಂದರು? ಗುರುಗಳು ಕೂಡ Sanatana dharma ಸನಾತನವಾಗಿ ಬಂದರು. ಅಂದರೆ ಅವ್ರದ್ದೊಂದು ಪರಂಪರೆಯಿಂದ ಬಂದರು. ಎಲ್ಲಿಂದ ಪರಂಪರೆ? ನಾರಾಯಣಂ ಪದ್ಮಭವಂ ವಸಿಷ್ಠಂ. ಅದು ಯಾರೇ ಸಂಪ್ರದಾಯ ಇರಲಿ, ದ್ವೈತ ಅದ್ವೈತ ವಿಶಿಷ್ಟ ಅದ್ವೈತ ಅದು ಇದು ಎಲ್ಲ ಹೋಗೋದು ನಾರಾಯಣನಿಗೆ ಅಂತ. ಸೊ ಹೀಗಾಗಿ ನಾವು ಎಲ್ಲೋ ಒಂದು ಕಡೆ ಗಮನಿಸಿದಾಗ, ನಾನು ಇತ್ತೀಚೆಗೆ ಒಂದು ಸಮಾರಂಭದಲ್ಲಿ ಮಾತಾಡ್ತಾ ಇದ್ದೆ, ಎಲ್ಲೋ ಒಂದು ಕಡೆ ನಾವು ಗಮನಿಸಿದಾಗ ನಾವು ಹಿಮಾಲಯದ ಪುತ್ರರು ಅಂತ. ಹಿಮಾಲಯ ನಮ್ಮನ್ನು ಕಾಪಾಡ್ತಾ ಇದೆ. ಹಿಮಾಲಯದಿಂದ ಹರಿದು ಬಂದಂತಹ ಗಂಗೆ ಕನ್ಯಾಕುಮಾರಿವರೆಗೂ ಬಂದು ಅಲ್ಲಿ ಹೋಗಿ ಸೇರುತ್ತೆ, ಹಿಂದೂ ಮಹಾಸಾಗರವನ್ನು ಸೇರುತ್ತೆ. ಆದ್ದರಿಂದ ಹಿಮಾಲಯದಿಂದ ಇತ್ತೀಚೆ ಇಲ್ಲಿಗೆ ಬರುವಂತಹ ಮಕ್ಕಳು ನಾವು. ಅಂದರೆ ಹಿಮಾಲಯದ ಮಕ್ಕಳು ನಾವು. ಹಿಮಾಲಯದ ಮಕ್ಕಳು ಅಂತ ಆದರೆ ಪರ್ವತರಾಜ, ಹಿಮಾಲಯ ಪರ್ವತ, ಹಿಮ ಪರ್ವತ ರಾಜ, ಪರ್ವತರಾಜನ ಮಗಳು ಪಾರ್ವತಿ. ನಾವು ಪಾರ್ವತಿಯ ಮಕ್ಕಳು, ನಾವು ಗಂಗೆಯ ಮಕ್ಕಳು, ನಾವು ಗೌರಿಯ ಮಕ್ಕಳು. ಶಿವಪ್ಪ ಕಾಯೋ ತಂದೆ ಅನ್ನೋ ಹಾಗೆ ಶಿವಪ್ಪ ನಮ್ಮ ತಂದೆ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧು ಚ ಸಖಾ ತ್ವಮೇವ. ಅಂದರೆ ಯಾರಿಗೆ ತಮ್ಮ ಕುಲದೇವರು ಯಾರು ಅಂತ ಗೊತ್ತಿಲ್ಲವೋ, ನಮ್ಮ ಸಂಪ್ರದಾಯವನ್ನು ತಿರುಗಿ ನೋಡಿದಾಗ ಗೊತ್ತಾಗತ್ತೆ. ಪ್ರತಿ ಸಮಾರಂಭದಲ್ಲಿ ಗಂಗೆಯ ಪೂಜೆ ಆಗತ್ತೆ, ಅಗ್ರ ಪೂಜೆ ಗಂಗೆಯದು, ಗಣೇಶನ ಪೂಜೆ ಆಗತ್ತೆ, ಗೌರಿ ಪೂಜೆ ಆಗತ್ತೆ. ಇಲ್ಲ ನಾನು ಸಮುದ್ರ ಈ ಕಡೆಯಿಂದ ನಾನು ಕನೆಕ್ಟ್ ಮಾಡ್ಕೊಳ್ತೀನಿ ಅಂತಂದರೆ ಹಿಂದೂ ಮಹಾಸಾಗರ ಇದೆ. ಸಾಗರ ಅಂದ ತಕ್ಷಣವೇ ಸಮುದ್ರ ವಸನೆ ದೇವಿ ಅಂತ ನಾವು ಲಕ್ಷ್ಮಿಯನ್ನು ತಾಯಿ ಅಂತ ತಗೊಳ್ತೀವಿ, ನಾರಾಯಣನನ್ನ ತಂದೆ ಅಂತ ತಗೊಳ್ತೀವಿ. ಲಕ್ಷ್ಮೀ ನಾರಾಯಣರು ನನ್ನ ತಂದೆ ತಾಯಿ ಆಗ್ತಾರೆ. ನಮ್ಮಲ್ಲಿ ಡೆಮಾಕ್ರಸಿ ಅನ್ನೋದು ಇವಾಗ ಬಂದಿದ್ದಲ್ಲ, ಆವಾಗೇ ಇತ್ತು. ಇಷ್ಟ ದೇವತೆಗಳನ್ನು ನೀವು ಆರಾಧಿಸ್ಕೋಬಹುದು ಅಂತ ಹೇಳಿ. ಸೊ ಸೂರ್ಯನನ್ನು ಇಷ್ಟ ದೇವತೆಯನ್ನು ಆರಾಧಿಸ್ಕೊಂಡು ಸೂರ್ಯ ವಂಶರು ಬಂದರು, ಚಂದ್ರನನ್ನು ಆರಾಧಿಸ್ಕೊಂಬಂದು ಚಂದ್ರ ವಂಶದವ್ರು ಬಂದರು, ಗಣಪತಿನ ಆರಾಧಿಸ್ಕೊಂಡವರು ಗಣಪತಿಯರು ಬಂದರು. ಅವ್ರು ನೀವು ಕೇಳಿದರೆ ಗಣಪತಿಗೆ ಲಿಂಕ್ ಮಾಡ್ಕೊಳ್ತಾರೆ. ನೀವು ಮಹಾರಾಷ್ಟ್ರ ಕಡೆ ಹೋದರೆ ನೀವು ಯಾರಪ್ಪ ಅಂದರೆ ಗಣಪತಿ ಅಂತ ಹೇಳ್ತಾರೆ. ಸೊ ಶಾಕ್ತ ಸಂಪ್ರದಾಯ ಬಂದರು, ಶೈವ ಸಂಪ್ರದಾಯದವರು ಬಂದರು, ವಿಷ್ಣು ಸಂಪ್ರದಾಯದವರೆಲ್ಲ ವೈಷ್ಣವ ಸಂಪ್ರದಾಯವರು ಬಂದರು. ಏನಾರು ಮಾಡಿ, ವೇದಗಳು ಹೇಳೋ ಹಾಗೆ ಏನಾರು ಮಾಡಪ್ಪ ನೀನು ಅಲ್ಟಿಮೇಟ್ನ ರೀಚ್ ಮಾಡು ಅನ್ನೋಂಥದ್ದು ವಿಷಯ. ಹಾಗೆ ನಿಮಗೆ ಯಾವ ಕುಲದೇವತೆಗಳಿಲ್ಲ ಅಂತಂದರೆ ಪಾರ್ವತಿನೇ ನನ್ನ ತಾಯಿ ಅಂತ, ಗೌರಿಯೇ ನನ್ನ ತಾಯಿ, ಅಥವಾ ಲಕ್ಷ್ಮೀ ದೇವಿಯೇ ನನ್ನ ತಾಯಿ ಅನ್ನುವಂಥದ್ದು. ಸೊ ಇದನ್ನು ನೀವು ಮಾಡ್ಕೊಂಡು ಹೋಗಬೇಕು. ಆಮೇಲೆ ಏನಾಗೋಯ್ತು, ಕಾಲಾನುಘಟ್ಟದಲ್ಲಿ ಆಯಾ ಏರಿಯಾ ವೈಸು ಅವ್ರೇನು ಮಾಡಿದ್ರು, ಬನಶಂಕರಿ ಆಗಿರ್ಬೋದು, ಅಥವಾ ದುರ್ಗಾ ಪರಮೇಶ್ವರಿ ಆಗಿರ್ಬೋದು, ಅಥವಾ ತಿರುಪತಿ ಬೆಟ್ಟದಲ್ಲಿರೋ ಶ್ರೀನಿವಾಸ ಆಗಿರ್ಬೋದು, ಅಥವಾ ನರಸಿಂಹಸ್ವಾಮಿ ಆಗಿರ್ಬೋದು. ಆಯಾ ಕ್ಷೇತ್ರದಲ್ಲಿ ನಿಮ್ಮ ವಂಶ ಯಾವ ಊರಿನಲ್ಲಿ ಹೆಚ್ಚು 100 ವರ್ಷಕ್ಕಿಂತ ಹೆಚ್ಚು ಬೀಡು ಬಿಟ್ಟಿತ್ತೋ ಆ ಬೀಡು ಬಿಟ್ಟಂತಹ ಕುಲ ವಂಶದ ಊರಿನ ಸುತ್ತಮುತ್ತ ಇರುವಂತಹ ಪ್ರಸಿದ್ಧ ದೇವಸ್ಥಾನದ ದೇವತೆ ನಿಮ್ಮ ಮನೆಯ ಕುಲದೇವತೆ ಅಂತ. ಇದು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಯಾಕೆ ಅಂತಂದರೆ, ನನ್ನ ತಂದೆ ಅಲ್ಲದಿದ್ದರು, ನನ್ನ ಅಜ್ಜ ಅಲ್ಲದಿದ್ದರು, ನನ್ನ ಮುತ್ತಜ್ಜ ಅಲ್ಲದಿದ್ದರು, ಅವರಜ್ಜ ಎಲ್ಲೋ ಒಂದು ಕಡೆ ಬೇಡ್ಕೊಂಡಿರ್ತಾನೆ, ನನ್ನ ವಂಶವನ್ನೇ ನಿನಗೆ ಒಪ್ಪಿಸ್ತೇನೆ, ನನ್ನ ವಂಶವನ್ನು ಕಾಪಾಡು. ಇವತ್ತು ನಾನು ಬದುಕಿದ್ದೀನಿ ಅಂತಂದರೆ ಆ ಮುತ್ತಜ್ಜ ಮರಿ ಮುತ್ತಜ್ಜ ಎಲ್ಲ ಮಾಡಿರುವಂತಹ ಪ್ರೇಯರ್ಸು ಅವ್ನು ಕೇಳಿರ್ತಾನೆ, ನನ್ನ ವಂಶವನ್ನು ಕಾಪಾಡು, ನನ್ನ ವಂಶವನ್ನು ನಿನ್ನ ಪೂಜೆಗೆ ಬಿಡ್ತೇನೆ, ನಿನ್ನನ್ನು ಮನೆಗೆ ತೊಗೊಂಬಂದು ಪೂಜೆ ಮಾಡ್ತೇನೆ ಅಂತ ಒಂದು ಸ್ಟ್ರಾಂಗ್ ಪ್ರೋಗ್ರಾಮಿಂಗ್ ಮಾಡಿರ್ತಾರೆ ಅವರು. ಹೀಗಾಗಿ ನಾವು ಒಂದು 3 ಜನ್ರೇಷನ್ ನಂತರ ಮರೆತು ಹೋಗ್ಬಿಟ್ಟು ಅದು ನಡ್ಕೊಳ್ದೆ ಹೋದಾಗ ಅವರು ಹೊತ್ತಂಥ ಹರಿಕೆ ನಮ್ಮಲ್ಲಿ ತೊಂದರೆ ಆಗೋಕ್ಕೆ ಶುರು ಆಗುತ್ತೆ. ಆಗೋದೇ ಮಕ್ಕಳ ವಿಚಾರದಲ್ಲಿ, ಮದುವೆ ಆಗೋದಿಲ್ಲ, ಮದುವೆ ಆದರೆ ಮಕ್ಕಳಾಗೋದಿಲ್ಲ, ಈ ಒಂದು ಸಮಸ್ಯೆಗಳು ಬಂದಾಗ ನೀವು ಕವಡೆ ಶಾಸ್ತ್ರ ಅಥವಾ ಜ್ಯೋತಿಷ್ಯ ಇದರಲ್ಲಿ ನಾವು ಪ್ರಶ್ನೆಗಳನ್ನು ಕೇಳಿದಾಗ ಅಥವಾ ನಾವು ಕಣ್ಣು ಮುಚ್ಕೊಂಡು ಅದನ್ನು ನೋಡಿದಾಗ ನಮ್ಗೆ ಕಾಣಿಸೋದು ನಿಮ್ಮ ಕುಲದೇವತೆಯ ಶಾಪ ನಿಮ್ಮ ಮೇಲಿದೆ ಅಂತಂದರೆ, ಕುಲದೇವತೆ ಯಾವುದೋ ಹಿಟ್ಲರು ಲೋಕಲ್ ಗ್ಯಾಂಗ್ ಲೀಡರ್ ಅಲ್ಲ ನಿಮ್ಮ ಮೇಲೆ ಶಾಪ ಕೊಟ್ಕೊಂಡು ಕುತ್ಕೊಳ್ಳೋದಕ್ಕೆ. ನಮ್ಮ ಮುತ್ತಜ್ಜ ಮುತ್ತಜ್ಜಿ ಯಾರೋ ಹರಕೆ ಹೊತ್ಕೊಂಡಿದ್ರು ನೋಡಿ, ಅವರ ಒಂದು ಸ್ಟ್ರಾಂಗ್ ಇನ್ಫ್ಲೂಯೆನ್ಸ್ ಏನಾಗೋಯ್ತು ನಮ್ಮ ವಂಶದ ಮೇಲೆ ಅದು ರಿಫ್ಲೆಕ್ಟ್ ಆಗಕ್ಕೆ ಬರುತ್ತೆ. ಅವ್ರು ಮಾಡ್ಕೊಂಡಿದ್ದು ಒಳ್ಳೆ ವಿಷಯಕ್ಕೆ, ಬಟ್ ನಾವು ಅದನ್ನು ಈ ಮಾಡರ್ನಿಸಮ್ ಆಧುನಿಕತೆಯ ಭರದಲ್ಲಿ, ವೈಜ್ಞಾನಿಕತೆಯ ಭರದಲ್ಲಿ ಅವರ ಒಂದು ಶ್ರದ್ಧಾ ಭಕ್ತಿಗೆ ನಾವು ಅಡೆತಡೆ ತಂದು ನಾವು ಆ ಸಂಪ್ರದಾಯವನ್ನು ಬಿಟ್ಕೊಂಡ್ವಿ. ಅವರು ಒತ್ತಂಥ ಅರಿಕೆ ಏನು, ನನ್ನ ಮಕ್ಕಳು ಚೆನ್ನಾಗಿರಬೇಕು, ಮೊಮ್ಮಕ್ಕಳು ಚೆನ್ನಾಗಿರಬೇಕು, ನನ್ನ ವಂಶ ಚೆನ್ನಾಗಿರಬೇಕು ಅಂತ. ಸೊ ಆಗಿನ ಕಾಲದವ್ರಿಗೆ ವಂಶ ಅನ್ನೋದು ಭಾಳ ಇಂಪಾರ್ಟೆಂಟ್ ಇತ್ತು, ವಂಶಾವಳಿ ಅನ್ನೋದು ಭಾಳ ಇಂಪಾರ್ಟೆಂಟ್. ಈಗ ನಮಗೆಲ್ಲ ಬಿಡಿ, ನಮಗೆ ಮಕ್ಕಳಾಗಲ್ಲ, ಮಕ್ಕಳಾದರೆ ಹೆಚ್ಚು, ಆದರೆ ಹೆಣ್ಣಾಯಿತು ಗಂಡಾಯಿತು, ನಾವು ಇವತ್ತು ಬದುಕಿದ್ರೆ ಸಾಕು ಅಂತ ನಾವಿದ್ದೀವಿ. ಬಟ್ ಹಿಂದಿನ ಕಾಲದವ್ರಿಗೆ ವಂಶಾವಳಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಅವ್ರಿಗೊಂದು ಬೆಲೆ ಗೊತ್ತಿತ್ತು, ಅವ್ರ ಹುಟ್ಟಿಗೆ ಅವ್ರ ವಂಶಾವಳಿ ಕಾರಣ ಅಂತ. ಆ ವಂಶಾವಳಿಯಿಂದ ತಮ್ಮ ಬದುಕಾದ್ದರಿಂದ ಮುಂದಿನ ವಂಶವು ಹಾಗೆ ನಡಿಬೇಕು ಅಂತ ಹೇಳಿ ಅವರು ಸ್ಟ್ರಾಂಗಾಗಿ ಪ್ರಾರ್ಥನೆಯನ್ನು ಮಾಡಿದರು, ಹರಕೆಯನ್ನು ಮಾಡಿದರು. ಅದನ್ನು ತೀರಿಸದೆ ಹೋದಲ್ಲಿ ಅದರ ಒಂದು ಎಫೆಕ್ಟ್ಸು, ರಿಪಲ್ಸ್ ಎಫೆಕ್ಟ್ ಏನಾಯಿತು, ನಮ್ಮ ಮಕ್ಕಳು ಮೊಮ್ಮಕ್ಕಳ ಮೇಲೆ ಬರೋಕ್ಕೆ ಶುರು ಆಯಿತು. ಇದಕ್ಕೆ ಅಂತ ಇದ್ದಂಥ ಕೆಲ ಕವಡೆ ಶಾಸ್ತ್ರದ ಪ್ರಶ್ನೆಗಳು ಜಾತಕದಲ್ಲಿಯೂ ಗುರುಗಳು ತಮ್ಮ ಧ್ಯಾನದ ಮೂಲಕನೂ ಕಂಡುಕೊಂಡು ನಿಮ್ಮ ಕುಲದೇವತೆಗೆ ಹರಕೆಯನ್ನು ಒಪ್ಪಿಸಿ ಕುಲದೇವತೆಗಳ ಪ್ರತಿ ವರ್ಷ ನಡೆದುಕೊಳ್ಳಿ ಅಂತ ಅವರು ಹೇಳಿದಾಗ ಮಾಡಿದ್ರು. ಸೊ ಕೆಲವೊಬ್ಬರಿಗೆ ಗೊತ್ತಾಗಿಲ್ಲ ಹೆಂಗಪ್ಪ ಕಂಡುಹಿಡಿಯೋದು ಅಂತಂದರೆ, ನಿಮ್ಮ ತಂದೆ ವಾಸವಾಗಿದ್ದ ಮಿನಿಮಮ್ 50 ವರ್ಷ, 100 ವರ್ಷ ಇರುವಂಥದ್ದು, ಇಲ್ಲ ಮಿನಿಮಮ್ 50 ವರ್ಷ ಏನಿದ್ದರೂ ಅದನ್ನು ನೀವು ಮಾಡಿ. ಇಲ್ಲ ಅದೂ ನಿಮ್ಗೆ ಗೊತ್ತಾಗಿಲ್ಲ, ನೀವು ನಿಮ್ಮ ಭಕ್ತಿ ಶಿವನ ಕಡೆ ಇದ್ದರೆ ಪಾರ್ವತಿ ಮತ್ತು ಪರಶಿವನನ್ನು ಹೇಗೆ ಅಂತಂದರೆ, ನಾವೆಲ್ಲರೂ ಋಷಿಯ ಪುತ್ರರೇ, ನಮ್ಮೆಲ್ಲ ಗೋತ್ರಗಳು ಋಷಿಗೆ ಸಂಬಂಧಪಟ್ಟಿರೋದು. ಗೋತ್ರ ಗೊತ್ತಿಲ್ದಿರೋರಿಗೆಲ್ಲ ವಿಶ್ವಾಮಿತ್ರ ಗೋತ್ರ, ನಾವೆಲ್ಲ ಕಾಶ್ಯಪನ ಮಕ್ಕಳು. ಸೊ ಕಾಶ್ಯಪನ ತಂದೆ ಬ್ರಹ್ಮ, ಸೊ ಬ್ರಹ್ಮನ ಆದ್ದರಿಂದ ಬ್ರಹ್ಮನ ಪೂಜೆ ಮಾಡಲಿಕ್ಕಾಗೋದಿಲ್ಲ ಅಂತ. ಆದ್ದರಿಂದ ನೀವು ವಿಷ್ಣುವಿನಾದರೂ ತಗೊಳ್ಳಿ, ತಿರುಪತಿ ಬಾಲಾಜಿ ತಗೊಳ್ಳಿ, ನರಸಿಂಹ ದಶಾವತಾರದಲ್ಲಿ ಏನೇನು ಬೇಕೋ ಅದನ್ನು ತಗೊಳ್ಳಿ. ದಶಾವತಾರಕ್ಕೆ ಇರುವಂತಹ ದಶಮಹಾಶಕ್ತಿಗಳೇನಿದೆ, ಸೊ ರಾಮನಿಗೆ ಭುವನೇಶ್ವರಿ ದೇವಿ, ನರಸಿಂಹನಿಗೆ ಪ್ರತ್ಯಂಗಿರ ದೇವಿ, ಸೊ ಹೀಗೆ ಒಂದೊಂದು ದೇವಿ, ಕೃಷ್ಣನಿಗೆ ಕಾಳಿ ದೇವಿ, ಈ ರೀತಿಯ ಒಂದು ದೇವತಾ ಶಕ್ತಿಗಳೇನಿತ್ತು ಅದು ದಶಮಹಾವಿದ್ಯೆಯಲ್ಲೂ ನೀವು ಕಂಡುಕೊಳ್ತೀರಿ. ಸೊ ಯಾವುದೇ ರೀತಿ ಆಗಲಿ ನೀವು ಇವತ್ತಿಂದ ಒಂದು ನಿಮ್ಮ ಹಿರಿಯಕರಿಗೆ ಒಂದು ಪ್ರಾರ್ಥನೆ ಮಾಡಿಕೊಂಡು ನಾನು ಇನ್ನು ಮೇಲೆ ಇದನ್ನು ಕುಲದೇವತೆಯಿಂದ ತೆಗೆದುಕೊಂಡು ಆಚರಣೆ ಮಾಡ್ತೀನಿ ಅಂತ ಹೇಳಿ ನೀವು ಸ್ಟ್ರಾಂಗ್ ಪ್ರೋಗ್ರಾಮ್ ಮಾಡ್ಕೋಬೇಕು, ಅತಿ ದೊಡ್ಡ ಹರಕೆ ಮಾಡ್ಕೋಬೇಕು. ಪ್ರಾಯಶ್ಚಿತ್ತ ಮತ್ತು ಪಶ್ಚಾತ್ತಾಪಗಳು ಹಿಂದೆ ಏನಾಯಿತು ನಮ್ಗೆ ಗೊತ್ತಿಲ್ಲ. ಸೊ ಅದಕ್ಕೊಂದು ಪ್ರಾಯಶ್ಚಿತ್ತ, ಒಂದು ಪಶ್ಚಾತ್ತಾಪ ಇದೆ, ಒಂದು ಅದ್ಭುತವಾದ ಒಂದು ಸೈಕಾಲಜಿಕಲ್ ಸೈನ್ಸು. ಅದು ಎಷ್ಟು ದೊಡ್ಡ ಸೈನ್ಸ್ ಅಂದರೆ ನಿಮ್ಮ 10 ತಲೆಮಾರಲ್ಲಿ ಆಗಿರೋ ತಪ್ಪುಗಳನ್ನು ಕೂಡ ನಾವು ಹೋಗುವಂಥದ್ದು ಪ್ರಾಯಶ್ಚಿತ್ತ ಪಶ್ಚಾತ್ತಾಪ. ನಮ್ಮ ಎಲ್ಲ ಮಂತ್ರಗಳು ಎಂಡಾಗೋದೇ ಪ್ರಾಯಶ್ಚಿತ್ತಾರ್ಥಂ ಪಶ್ಚಾತ್ತಾಪ ಅರ್ಥಂ ಅನ್ನುವಂಥ ಒಂದು ಅದ್ಭುತವಾದ ಸೈನ್ಸು. ಸೊ ಇದನ್ನು ಮಾಡಿಕೊಂಡು ನಿಮಗೆ ಬೇಕಾಗಿರುವಂಥದ್ದು ನೀವು ಮಾಡ್ಕೊಳ್ಳಿ. ಸೊ ಇತ್ತೀಚೆಗೆ ಏನಾಯಿತು, ಕೆಲವರು ಶ್ರೀಧರ ಸ್ವಾಮಿಗಳು ಅದ್ಭುತವಾದ the saint, the modern saint who did so much of miracles, Shridhara ಸ್ವಾಮಿಗಳನ್ನು ನಡ್ಕೊಳ್ಳೋಕೆ ಶುರು ಮಾಡಿದ್ರು. ಮಂತ್ರಾಲಯದ ಸ್ವಾಮಿಗೆ ರಾಯರನ್ನು ನಡ್ಕೊಳ್ಳುವಂತಹ ಜನ ಶುರುವಾದರು, ವಾದಿರಾಜರಿಗೆ ನಡ್ಕೊಳ್ಳುವಂಥ ಶುರುವಾದರು, ಶಂಕರಾಚಾರ್ಯರ ಮಠಕ್ಕೆ, ಶಾರದಾ ಮಠಕ್ಕೆ ನಡ್ಕೊಳ್ಳುವಂಥ ಜನ. ಸೊ ಯಾವ್ಯಾವ ವಿಷಯಕ್ಕೆ ನಿಮಗೆ ಇನ್ಫ್ಲೂಯೆನ್ಸ್ ಆಗ್ತಾ ಬಂತು ಅಥವಾ ನಿಮಗೆ ಬೆನಿಫಿಟ್ ಆಗ್ತಾ ಬಂತು, ನೀವು ಅದನ್ನು ಪಡ್ಕೊಂಡು ಹೋಗುವಂಥದ್ದಾಗಬೇಕು. ಪ್ರತಿಯೊಬ್ಬರೂ ಕೂಡ ನಿಮ್ಮ ಗೋತ್ರಗಳನ್ನು, ನಿಮ್ಮ ವಂಶಗಳನ್ನು, ನಿಮ್ಮ ಗುರುಕುಲವನ್ನು, ಗುರುಕುಲ ಅಂತಂದರೆ ತಂದೆನೇ ಗುರು, ಸೊ ಅವನ ಕುಲ ಯಾವುದು ಅದು ನಿಮ್ಮದು ಗುರುಕುಲ ಅಂತ. ಸೊ ಅದನ್ನೇ ಹುಡ್ಕೊಂಡು ಹೋಗುವಂಥದ್ದಾದರೆ ನಿಮಗೆ ಆದಷ್ಟು ಬೇಗ ನಿಮ್ಮ ಲಿಂಕು, ಲೀನಿಯೇಜು ಸಪೋರ್ಟ್ ಮಾಡುತ್ತೆ. ಇಲ್ಲ ಅಂತಂದರೆ ಈಗ ಮಾಡರ್ನ್ ಗುರುಸ್ ಎಲ್ಲ ಬಂದಿದೆ. ಈಗ ಶ್ರೀ ಶ್ರೀ ಅವರ ಜೊತೆ ನಾವು ನಡ್ಕೊಳ್ತೇವೆ, ಶ್ರೀ ಶ್ರೀ ಅವರ ಫೋಟೋಗಳು ಇಟ್ಕೊಳ್ತೇವೆ, ಅವ್ರ ಆರಾಧನೆ ಮಾಡ್ತೇವೆ, ಸದ್ಗುರುಗಳ ಫೋಟೋ ಇಟ್ಕೊಳ್ತೇವೆ, ಪಾದುಕ ಇಟ್ಕೊಳ್ತೇವೆ, ಆರಾಧನೆ ಮಾಡ್ತೇವೆ. ಸತ್ಯ ಸಾಯಿಬಾಬಾ ಅವ್ರನ್ನೇ ನಾವು ಒಪ್ಕೊಂಡ್ಬಿಟ್ಟಿದ್ದೀವಿ. ಸೊ ಅಲ್ಲಿಂದ ಬರುವಂಥ ಮುಂದಿನ ಪೀಳಿಗೆಯವರು ಸತ್ಯಸಾಯಿ ಬಾಬಾ ಅವ್ರನ್ನ ಫಾಲೋ ಮಾಡ್ತಾರೆ. ಸೊ ನಿಮ್ಮ ನಂಬಿಕೆ, ನಿಮ್ಮ ಶ್ರದ್ಧೆಯ ಶಕ್ತಿ, it will fuel your ವಂಶಾವಳಿ. ಅವರ ಶ್ರದ್ಧೆ ಶಕ್ತಿ, it fuelled there ವಂಶಾವಳಿ. ಸೊ ಹೀಗಾಗಿ ಒಂದು ಡಿಟರ್ಮೈನ್ಡ್ ಫಾರ್ಮುಲಾ ಅಂತೇನಿಲ್ಲ. ಸೊ ನೀವು ಅದನ್ನು ಗುರು ಹಿರಿಯರಲ್ಲಿ ವಿಮರ್ಶೆ ಮಾಡಿಕೊಂಡು ಚರ್ಚೆ ಮಾಡಿಕೊಂಡು ಒಮ್ಮತದೊಂದು ಕುಟುಂಬದ ಒಮ್ಮತದೊಂದಿಗೆ ನೀವು ಗುರುಗಳನ್ನಾಗಲಿ, ಋಷಿಗಳನ್ನಾಗಲಿ, ದೇವಾನುದೇವತೆಗಳನ್ನಾಗಲಿ ನೀವು ಕುಲದೇವರನ್ನು ತೆಗೆದುಕೊಂಡು ಮಾಡ್ಬೋದು. ಇಲ್ಲಿ ಆರಾಧ್ಯ ದೇವ, ಇಷ್ಟ ದೇವ, ಕುಲದೇವ ಅಂತ ಎಲ್ಲ ಇರ್ತಾರೆ. ಬಟ್ ಅದನ್ನು ನೀವು ಮನೆಗೆ ಕುಲದೇವತೆ ಅಂದಾಗ ಸಾಮಾನ್ಯವಾಗಿ ಅದು ಶಕ್ತಿ ದೇವತೆ ಆಗಿರುತ್ತೆ. ಮತ್ತು ಎಲ್ಲ ಶಕ್ತಿಯು ಭಾಳ ಸಿಂಪಲ್, ಎರಡೇ ಶಕ್ತಿ ಅಂತಂದಾಗ ಒಂದು ಪಾರ್ವತಿ ಶಕ್ತಿ, ಒಂದು ಲಕ್ಷ್ಮೀ ಶಕ್ತಿ, ಒಂದು ಸರಸ್ವತಿ ಶಕ್ತಿ. ಸರಸ್ವತಿ ಬ್ರಹ್ಮ ಅಂತೂ ಬರೋದೇ ಇಲ್ಲ, ಅವ್ರು ಇರ್ತಾರೆ, ಅವರೇ ಇರ್ತಾರೆ, ಆದ್ದರಿಂದ ಅವ್ರು ಬರೋದಿಲ್ಲ. ಇನ್ನು ಮೇಂಟೆನೆನ್ಸು ಡಿಸೊಲ್ಯೂಷನ್ಗೆ ಬೇಕಾದಂತಹ ಪಾರ್ವತಿ ಶಕ್ತಿ ಅಥವಾ ಲಕ್ಷ್ಮೀ ಶಕ್ತಿ, ಇವೆರಡೇ ಅವತಾರಗಳಿದೆ. ಸೊ ನೀವು ಅದನ್ನು ಗಮನಿಸ್ಕೊಂಡು ನಿಮ್ಮ ಕುಲದೇವತೆಯನ್ನು ಕಂಡುಕೋಬೋದು. ಮತ್ತು ಅಲ್ಲಿ ಒಂದು ಸಂಪ್ರದಾಯವನ್ನು ಸೆಟ್ ಮಾಡಿ ನಿಮ್ಮ ಶ್ರದ್ಧಾಭಕ್ತಿಗಳು ನಿಮ್ಮ ಮಕ್ಕಳು ಅವ್ರ ಮಕ್ಕಳು ನೋಡಿಕೊಂಡು ಅದೊಂದು ಟ್ರೆಡಿಷನ್ ಸೆಟ್ ಮಾಡಿ ನಿಮ್ಮಿಂದಲೇ ಇದು ಶುರುವಾಗಲಿ. ಗೊತ್ತಿಲ್ಲ ಅಂದರೆ ಹೀಗೆ ಮಾಡಿ, ಇಲ್ಲ ನಿಮ್ಮ ಹತ್ತಿರದ ಮಠ ಮಂದಿರಗಳಲ್ಲಿ ಹೋಗಿ, ಗುರುಗಳಲ್ಲಿ ಹೋಗಿ ಅವ್ರನ್ನ ಕೇಳ್ಕೊಳ್ಳಿ, ಅವ್ರು ಮಾರ್ಗದರ್ಶನ ಮಾಡ್ತಾರೆ. ಈ ರೀತಿಯಾಗಿ ನಮ್ಮ ಕುಲದೇವತೆಗಳನ್ನು ನಾವು ಕಂಡ್ಕೋಬೇಕು. ಗೊತ್ತಿರೋರ ಹತ್ರ ಕೇಳಿ, ಇಲ್ಲ ನೀವು ಅಭ್ಯಾಸ ಮಾಡಿ, ಚರ್ಚೆ ಮಾಡಿ. ಸೊ ಹೀಗೆ ನಿಮ್ಮ ಕುಲದೇವತೆಯನ್ನು ನೀವು ಕಂಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ನಿಮ್ಮ ಎಲ್ಲ ಕುಲದೇವತೆಗಳು ಪ್ರಾಪ್ತಿಯಾಗಲಿ, ಅವರ ಸಂರಕ್ಷಣೆ ನಿಮಗೆ ಸಿಗಲಿ, ಅವರ ಕೃಪೆ ನಿಮ್ಮ ಮೇಲಿರಲಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು. ಸುಖವಾಗಿ.